ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಶ್ರೋತೃಗಳಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಬಣ್ಣದ ಸೌತೆಕಾಯಿ ಚಟ್ನಿ ಅಥವಾ ಮಂಗಳೂರು ಕಡೆ ಇದನ್ನು ಮುಂಚಿ ಅಂತ ಕರೀತಾರೆ. ಬಣ್ಣದ ಸೌತೆಕಾಯಿ ಅಥವಾ ಮಂಗಳೂರು ಸೌತೆ ಮುಂಚಿ ಅಂತ ಕರೀತಾರೆ. ಇದು ತುಂಬ ಅಂದರೆ ತುಂಬ ಹಳೆಯ ಸಾಂಪ್ರದಾಯಿಕ ಅಡುಗೆ. ಬಹಳ ಜನಕ್ಕೆ ಮರ್ತೋಗಿರ್ಬೋದು ಅಥವಾ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಇದು ಅನ್ನದ ಜೊತೆಗೆ, ಚಪಾತಿ, ರೊಟ್ಟಿ ಜೊತೆಗೆ, ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ಬೇಗನೆ ಆಗುವಂತಹ, ಮನೆಯಲ್ಲೇ ಇರುವಂತಹ ಕೆಲವೇ ಕೆಲವು ಪದಾರ್ಥಗಳಿಂದ ಆಗುವಂತಹ ಒಂದು ಖಾದ್ಯ ಅಂತ ಹೇಳ್ಬಹುದು. ಬಣ್ಣದ ಸೌತೆಕಾಯಿಯಲ್ಲಿ ನೀರಿನಂಶ ಜಾಸ್ತಿ ಇರೋದ್ರಿಂದ ಅದು ನಮ್ಮ ದೇಹದ ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ ಮತ್ತು ದೇಹಕ್ಕೆ ಒಂದು ಶಕ್ತಿಯನ್ನು ಕೊಡುತ್ತೆ. ಅಂದರೆ ಯಾವಾಗಲೂ ಲವಲವಿಕೆಯಿಂದ ಕೂಡಿರುವಂತಹ ಒಂದು ಅಂಶ ನಮಗೆ ಈ ಬಣ್ಣದ ಸೌತೆಕಾಯಿಂದ ಸಿಗುತ್ತೆ. ಈ ಬಣ್ಣದ ಸೌತೆಕಾಯಿಂದ ಚಟ್ನಿ ಮಾಡೋದು ಅಥವಾ ಮುಂಚಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಬಣ್ಣದ ಸೌತೆಕಾಯಿ ಒಂದು ದೊಡ್ಡದು, 2 ಹಸಿಮೆಣಸಿನ್ಕಾಯಿ, ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಅಥವಾ ಮುಕ್ಕಾಲು ಚಮಚದಷ್ಟು ಬೆಲ್ಲ, ಚಿಟಿಕೆ ಅರಿಶಿನ ಪುಡಿ, ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಇಂಗು ಮತ್ತು ಒಂದೇ ಒಂದು ಒಣಮೆಣಸಿನ್ಕಾಯಿ. ತುಂಬ ಅಂದರೆ ತುಂಬ ಸುಲಭವಾದಂತಹ ಅಡುಗೆ ಇದು ಮತ್ತು ರುಚಿಯಾದಂಥದ್ದು ಕೂಡ. ಮೊದಲಿಗೆ ಸೌತೆಕಾಯಿಯನ್ನು ತೊಳೆದ್ಬಿಟ್ಟು ಸಿಪ್ಪೆ ಮತ್ತು ತಿರುಳನ್ನು ತೆಗೆದ್ಬಿಡಿ. ಆ ತಿರುಳಿಂದ ತಂಬುಳಿ ಮಾಡ್ತಾರೆ, ಸಿಪ್ಪೆಯಿಂದ ಚಟ್ನಿ ಮಾಡ್ತಾರೆ. ನಾನಿವತ್ತು ಸೌತೆಕಾಯಿಯಿಂದ ಹೇಗೆ ಮಾಡೋದು ಚಟ್ನಿ ಅಂತ ಹೇಳ್ತೀನಿ. ಅದನ್ನು ಸಣ್ಣಗೆ ಬೇಕಾದ್ರೆ ಹೆಚ್ಕೋಬೋದು, ಇಲ್ಲ ತುರ್ಕೊಂಬಿಟ್ರೆ ಚೆನ್ನಾಗಾಗತ್ತೆ. ಸೌತೆಕಾಯಿನ ತಿರುಳು ತೆಗೆದ್ಬಿಟ್ಟು ತುರ್ಕೊಳ್ಳಿ. ತುರಿದ ನಂತರ ಅದನ್ನು ಒಂದು ಬಾಣಲೆ ಇಟ್ಬಿಟ್ಟು ಸ್ಟವ್ ಮೇಲೆ ಒಂದೇ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿ, ತುರಿದಿರುವಂತಹ ಸೌತೆಕಾಯಿಯನ್ನು ಹಾಕಿ, ಒಂದು ಕಾಲೇ ಕಾಲು ಲೋಟ ನೀರು, ಅದರಲ್ಲೇ ನೀರಿನಂಶ ಜಾಸ್ತಿ ಇರೋದ್ರಿಂದ ಒಂದು ಕಾಲು ಲೋಟ ನೀರು ಹಾಕಿ, ಅದ್ರ ಜೊತೆಗೇನೆ ಚಿಟಿಕೆ ಅರಿಶಿನ, ಉಪ್ಪು, ಬೆಲ್ಲ, ಹಸಿಮೆಣಸಿನ್ಕಾಯಿ ಎರಡನ್ನ ಸೀಳ್ಕೊಳ್ಳಿ ಸಾಕು. ಅದನ್ನೇನು ಸಣ್ಣಗೆ ಹೆಚ್ಚೋದು ಅದೆಲ್ಲ ಏನು ಬೇಡ. ಮತ್ತು ಹುಣಸೆಹಣ್ಣು ನೆನೆಸಿರ್ತೀವಲ್ಲ ಅದನ್ನು ಹಿಂಡ್ಬಿಟ್ಟು ಹುಳಿಯನ್ನು ಅದಕ್ಕೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಸಣ್ಣ ಊರಿನಲ್ಲಿ ಬೇಯಿಸಿ ಸಾಕು. 2-3 ನಿಮಿಷ ಅದು ಅಷ್ಟರೊಳಗೆ ಬೆಂದು ಬಿಡುತ್ತೆ. ನಂತರ ಜೀರಿಗೆ ಮತ್ತು ಕಾಳುಮೆಣಸನ್ನು ಹುರಿದ್ಬಿಟ್ಟು ಪುಡಿ ಮಾಡಿಟ್ಟು, ಅದು ಮುಖ್ಯ ಇದಕ್ಕೆ. ಜೀರಿಗೆ ಮತ್ತು ಕಾಳುಮೆಣಸನ್ನು ಹುರಿದು ಪುಡಿ ಮಾಡಿಟ್ಕೊಳ್ಳಿ.
2ರಿಂದ 3 ನಿಮಿಷ ಇದು ಬೆಂದ ನಂತರ ಮುಚ್ಚಳ ತೆಗೆದು ಅದಕ್ಕೆ ಜೀರಿಗೆ, ಕಾಳುಮೆಣಸಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಕಡೆ ಕುದೀತಾ ಇರಲಿ ಅದು ಇನ್ನು ಸಣ್ಣೂರಿನಲ್ಲಿ. ಇನ್ನೊಂದು ಕಡೆ ಒಂದು ಸೌಟ್ನಲ್ಲಿ ಒಗ್ಗರಣೆ ಮಾಡ್ಕೊಳ್ಳಿ. ಒಂದು ಚಮಚ ಎಣ್ಣೆ ಹಾಕಿ ಅದು ಕಾದ ನಂತರ ಸಾಸಿವೆ, ಜೀರಿಗೆ, ಇಂಗು, ಒಂದು ಕಾಲು ಚಮಚ ಉದ್ದಿನಬೇಳೆ, ಒಂದು ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ಆದಷ್ಟು ಒಗ್ಗರಣೆ ಮಾಡಿ. ಈ ಬೆಂದಂತಹ ಮುಂಚಿಗೆ ಒಗ್ಗರಣೆಯನ್ನು ಮಿಕ್ಸ್ ಮಾಡಿ. ಇದನ್ನು ಬಿಸಿ ಅನ್ನದ ಜೊತೆಗೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿಂದ್ರೇನು ಬಹಳ ರುಚಿಯಾಗಿರುತ್ತೆ. ಇಲ್ಲ ಅಂತಂದರೆ ಚಪಾತಿ, ರೊಟ್ಟಿ ಜೊತೆಗೆ ಕೂಡ ಇದನ್ನು ನಾವು ಬಳಸ್ಬೋದು. ಇನ್ನೊಂದು ಬಾಣಂತಿಯರಿಗೆ ಇದು ಬಹಳ ಒಳ್ಳೆಯದು. ಯಾಕಂತಂದರೆ ಇದರಲ್ಲಿ ನಾವು ಬೇರೆ ಏನನ್ನು ಬಳಸದೇ ಇರೋದ್ರಿಂದ ಬಾಣಂತಿಯರಿಗೆ ಕೂಡ ಇದು ಆರೋಗ್ಯಕರವಾದಂತಹ ಖಾದ್ಯ ಅಂತಲೇ ಹೇಳ್ಬೋದು. ನಿಮಗೆ ಈ ಬಣ್ಣದ ಸೌತೆಕಾಯಿ ಮುಂಚಿ ಇಷ್ಟ ಆಗಿದ್ರೆ ಹೇಗಿತ್ತು ಅನ್ನೋದನ್ನು ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ adugearogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.